ಶುಭದ ಎಲ್ಲರಿಗೂ ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಇಂದಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂಥ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಇವತ್ತೊಂದು ಮನ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳೋದಕ್ಕೋಸ್ಕರ ಒಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ ಈ ದಿನ. ಈ ದಿನ ಪುನರ್ವಸು ನಕ್ಷತ್ರ. ಈ ದಿನ ಪ್ರದೋಷ ಕಾಲ ಬೇರೆ ಇದೆ. ಆ ಪ್ರದೋಷ ಕಾಲದಲ್ಲಿ ಶಿವನ ದೇವಾಲಯಕ್ಕೆ ಹೋಗೋದನ್ನು ದಯವಿಟ್ಟು ಮರಿಬೇಡಿ. ಈ ದಿನ ಗಣಪತಿಯನ್ನು ಆರಾಧನೆ ಮಾಡಿ. ಈ ದಿನ ಗಣಪತಿ ಅಂದರೆ ಅರ್ಕ, ಅರ್ಕದ ಬೇರಿನಿಂದ ಏನೇನು ಆಗುತ್ತೆ ಅಂತ ತಮಗೆ ಅನುಷ್ಠಾನವನ್ನು ಕಡೆಯದಾಗಿ ತಿಳಿಸ್ತೀನಿ. ಬುಧವಾರ ದಿನ ಏನು ಮಾಡಬೇಕು, ಯಾವ ರೀತಿ ನಿಮಗೆ ಮನೋಕಾಮನೆಯನ್ನು ಸಿದ್ಧಿ ಮಾಡ್ಕೊಳ್ಳೋವಂಥದ್ದು, ಯಾವ ರೀತಿ ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳು, ನಿಮ್ಮ ಮನಸ್ಸಲ್ಲಿ ಆಸೆಗಳು ಈಡೇರಿಸಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಈ ದಿನ ಶುಭಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ, ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆ ಶುಭಕಾಲವಿದೆ. ಆ ಕಾಲದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಬಿಡಿ. ಈ ದಿನ ನನ್ನ ತಾಯಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಬನ್ನಿ. ಮೊದಲಿಗೆ ಆ ಏಕದಂತನನ್ನು ಪ್ರಾರ್ಥನೆ ಮಾಡಿಕೊಂಡು, ಓಂ ಗಣಾನ ಹಂತ್ವ ಗಣಪತಿಂ ಗಮ ಕವಿಂ ಕವೀನ ಉಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ವದಹಾನ ಶೃಣ್ವನ್ನ ವಿದೇಶಿ ಸಾಧನಂ ಶ್ರೀ ಮಹಾಗಣಾಧಿಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತೆ ಪ್ರಚೋದಯಾತು. ಆ ಗಣಪತಿಯ ವರಪ್ರಸಾದದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ಮೇಷರಾಶಿಯವರಿಗೆ ಅನುಗ್ರಹವಾಗ್ತಕ್ಕಂಥ ದಿನ. ಈ ದಿನ ತುಂಬ ಚೆನ್ನಾಗಿದೆ ನಿಮಗೆ. ವೃಷಭ ರಾಶಿಯವರಿಗೆ ಬೇರೆಯವರಿಗೆ ನೀವು ಪ್ರಪೋಸಲಲ್ಲಿ ಮಾಡ್ತೀರಿ, ಒಲವು ತೋರಿಸ್ತೀರಿ, ಇಷ್ಟಪಡ್ತೀರಿ, ತುಂಬ ಲವಲವಿಕೆ ಆಗಿರ್ತೀರಿ. ಮಿಥುನ ರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ದುಃಖಕರವಾಗಿರ್ತಕ್ಕಂಥ ವಾತಾವರಣ ಆಗ್ತಕ್ಕಂಥದ್ದು, ಸ್ವಲ್ಪ ಹುಷಾರಾಗಿರಿ. ಮಧ್ಯಾಹ್ನ ಮೂರು ಗಂಟೆ ಮೇಲೆ ನಿಮಗೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಕಟಕ ರಾಶಿಯವರಿಗಂತೂ ಈ ದಿನ ಶುಭದಾಯಕವಾಗಿದೆ, ತುಂಬ ಚೆನ್ನಾಗಿದೆ. ಸಿಂಹರಾಶಿಯವರಿಗೆ ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಾರೆ, ನಿಮಗೆ ಹೆಲ್ಪಿಂಗ್ ನೇಚರ್ ಮಾಡೋರು ಸಿಗ್ತಾರೆ, ತುಂಬ ಗೆಳೆತನವಾಗ್ತಕ್ಕಂಥದ್ದು, ನಾನಿದ್ದೀನಿ ನಡಿ ಅಂತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಏಳಿಗೆ ಆಗ್ತಕ್ಕಂಥ ದಿನ. ಮಕ್ಕಳಿಗಂತೂ ತುಂಬ ಈ ದಿನ ತುಂಬ ಚೆನ್ನಾಗಿರ್ತಾರೆ, ಲವಲವಿಕೆ ಆಗಿರ್ತೀರ. ತುಲಾರಾಶಿಯವರಿಗೆ ವಿಸ್ಮಯ ಆಗ್ತಕ್ಕಂಥದ್ದು, ಏನಾದರೂ ಒಂದು ಅನಿರೀಕ್ಷಿತ ಘಟನೆ ನಡೀತಕ್ಕಂಥದ್ದು, ನಿಮಗೆ ಗೊತ್ತಿಲ್ಲದಿದ್ದಂಗೆ ಏನಾದ್ರು ಒಂದು ನಡೀತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಪ್ರಚಾರದ ದಿನ ಅಂತಲೇ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ನೀವು ಒಳ್ಳೆಯ ಹೆಸರು ತಗೊಳ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಧನುಷು ರಾಶಿಯವ್ರಿಗಂತೂ ಈ ದಿನ ತುಂಬ ನೋವಿನಿಂದ ದುಃಖಕರವಾಗಿರ್ತಕ್ಕಂಥ ವಾತಾವರಣದಲ್ಲಿ ಇರ್ತೀರಿ. ಕಣ್ಣೀರು ಜಾಸ್ತಿ ಆಗ್ತಕ್ಕಂಥದ್ದು, ಯಾವುದು ಯೋಚನೆ ಮಾಡಬಾರ್ದು. ನೆಮ್ಮದಿಯಿಂದ ನೆಮ್ಮದಿಯಿಂದ ಆಗಿದ್ದೆಲ್ಲ ಆಗಿ ಅಂತೇಳಿ ಭಗವಂತನ ಕೃಪೆ ಇರಲಿ ಅಂತೇಳಿ ಮುಂದಕ್ಕೆ ಹೋಗ್ತಾ ಇರಿ, ಖಂಡಿತ ನಿಮ್ಗೆ ಚೆನ್ನಾಗಾಗುತ್ತೆ. ಮಕರ ರಾಶಿಯವರಿಗೆ ಗೆಳೆತನವಾಗ್ತಕ್ಕಂಥದ್ದು, ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಬೇರೆಯವ್ರ ಸಹಾಯಹಸ್ತವನ್ನು ಮಾಡ್ತೀರಿ. ಮೀನರಾಶಿಯವ್ರಿಗಂತೂ ಈ ದಿನ ಉತ್ತಮದ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು ನಿಮಗೆ ತುಂಬ ಚೆನ್ನಾಗಿದೆ. ದತ್ತನ ಆಲಯಕ್ಕೆ ಹೋಗೋದು ಮರಿಬೇಡಿ. ಬಂಧುಗಳೇ, ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಬಗ್ಗೆ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಗೇ ಮಾದಪ್ಪ. ಬಂಧುಗಳೇ, ನಿಮಗೆ ಕಡೆಯದಾಗಿ ನಾನು ಅನುಷ್ಠಾನವನ್ನು ತಿಳಿಸ್ತೀನಿ ಅಂತ ಹೇಳಿದ್ದೆ. ಈ ದಿನ ನೀವು ಏನು ಮಾಡಿ ಅಂತಂದರೆ, ಬಿಳಿ ಎಕ್ಕದ ಕಡ್ಡಿಯನ್ನು ಮನೆಗೆ ತಗೊಂಡು ಬನ್ನಿ. ಅದನ್ನು ಒಣಗಿರ್ತಕ್ಕಂಥ ಕಡ್ಡಿ ಆಗಿರಲಿ, ಹಸಿ ಕಡ್ಡಿ ಆಗಿರಲಿ, ಕಟ್ ಮಾಡಿಕೊಂಡು ಕ್ಲೀನಾಗಿ ಹರಿತವಾಗಿರ್ತಕ್ಕಂಥ ಒಂದು ಚಾಕುವಿನಿಂದ ಕಟ್ ಮಾಡಿಕೊಂಡು ಅದನ್ನು ಮೂರು ಇಂಚು ಕಡ್ಡಿಯನ್ನು ತಗೊಂಬಂದು ಅರ್ಶಿಣದ ಒಂದು ಬಟ್ಟೆಯನ್ನು ಸುತ್ತಿ, ಹಳದಿ ಕಲರ್ ಬಟ್ಟೆಯನ್ನು ಸುತ್ತಿ ಅದಕ್ಕೆ ಕೆಂಪು ದಾರದಿಂದ ಸುತ್ತಬೇಕು. ಹಳದಿ ಬಟ್ಟೆಯನ್ನು ಸುತ್ತಿ ಕೆಂಪು ದಾರದಲ್ಲಿ ಸುತ್ತಬೇಕು. ಸುತ್ತಬಿಟ್ಟು ನೀವೇನು ಮಾಡಿ ಅಂತಂದರೆ, ಇವತ್ತಿನ ದಿನದಿಂದ ನೀವು ಹನ್ನೊಂದು ದಿನ ಪೂಜೆಯನ್ನು ಮಾಡಿ ದೇವ್ರ ಮನೇಲಿಟ್ಟು ಒಂದು ಬಟ್ಲೊಳಗಡೆ ಅಕ್ಕಿಯನ್ನಿಟ್ಟು ಆ ಅಕ್ಕಿ ಮೇಲೆ ಆ ಬಿಳಿ ಅಕ್ಕದ ಗಿಡದ ಒಂದು ತುಂಡನ್ನು ಇಟ್ಟು ನೀವು ಪೂಜೆ ಮಾಡಿದಾಗ ಮನಸ್ಕಾರಕ ಚಂದ್ರ ಗಣಪತಿ ಇಬ್ಬರೂ ಅಟ್ ಎ ಟೈಮ್ಗೆ ನೀವು ಪೂಜೆ ಮಾಡಿದಾಗ, ಚಂದ್ರ ಅಂದರೆ ಯಾರು? ಅಕ್ಕಿ. ಮನಸ್ಕಾರಕ ಚಂದ್ರ, ಒಂದು ಬಟ್ಲಲ್ಲಿ ಅಕ್ಕಿ ಇಟ್ಟಿರ್ತಾರಲ್ಲ ಅದು ಚಂದ್ರ. ಇದು ಬಿಳಿ ಅಕ್ಕದ ಕಡ್ಡಿ ಬಂದು ಗಣಪತಿ ಹರ್ಕ. ಈ ಇಬ್ಬರನ್ನೂ ಏಕಕಾಲದಲ್ಲಿ ಪೂಜೆ ಮಾಡಿ ಹನ್ನೊಂದು ದಿನ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳು ನೆರವೇರ್ತದೆ, ಮನೋಕಾಮನೆ ನಿಮಗೆ ಚೆನ್ನಾಗಾಗುತ್ತೆ. ಒಂದ್ಸಲಿ ಮಾಡಿ ನೋಡಿ. ಯಾಕಂದರೆ ಇದೆಲ್ಲ ಪ್ರಯೋಗಗಳನ್ನ, ಇದೆಲ್ಲ ಅನುಷ್ಠಾನವನ್ನು ನಾನು ಮಾಡಿದ್ದೀನಿ, ಹಾಗೆ ನೀವು ಮಾಡ್ಕೊಳ್ಳಿ, ಖಂಡಿತವಾಗೂ ನಿಮಗೆ ಒಳ್ಳೆ ಫಲ ಸಿಕ್ಕಲಿ. ಹೋಗಿ ಬರ್ತೀನಿ. ಖಂಡಿತವಾಗೂ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಆ ನನ್ನ ತಂದೆ ಮಲೈ ಮಹದೇಶ್ವರ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ನಿಮಗೆಲ್ಲರಿಗೂ ಚೆನ್ನಾಗಿಟ್ಟಿರಲಿ, ಶುಭವಾಗಲಿ, ಒಳ್ಳೆಯದಾಗಲಿ.
ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಹಾಗೆ ಇವತ್ತು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸಿಕೊಟ್ಟಿದ್ದಾರೆ ಗುರುಗಳು. ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳುವುದಕ್ಕೋಸ್ಕರ ಒಂದು ವಿಶೇಷ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಿಮ್ಗೇನಾದ್ರೂ ಸಮಸ್ಯೆಗಳಿದ್ರೆ, ಅಂದ್ರೆ ಅನುಷ್ಠಾನ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಬೇರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ರೂ ಕೂಡ ನೀವು ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.